ಕಣ್ಣೀರಾಕಿದ ಡೆವಿಲ್ ರಾಣಿ rachana rai. ಆ ಸನ್ನಿವೇಶವನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡ dboss Darshan the devil ಚಿತ್ರದ ನಾಯಕಿ rachana rai. Rachana rai ಮುಂದೆ ಬಹುದೊಡ್ಡ ಸವಾಲು, ಗಟ್ಟಿಗಿತ್ತಿಯ ವೃತ್ತಿ ಧರ್ಮಕ್ಕೆ ಅಭಿಮಾನಿಗಳ ಬಹುಪರಾಕ್. rachana rai ಕಣ್ಣೀರು ಹಾಕಿದ್ದಾದರೂ ಏಕೆ? ಅವರು ನಡೆದು ಬಂದ ದಾರಿ ಇವೆಲ್ಲವನ್ನ ಸ್ವಲ್ಪ ನೋಡೋಣ ಬನ್ನಿ ಸ್ನೇಹಿತರೆ. dboss Darshan the devil ಚಿತ್ರದಲ್ಲಿ ದರ್ಶನ್ ಸರ್ ಜೊತೆ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಿರುವ ಹೊಸ ಪ್ರತಿಭೆ rachana rai. Rachana rai ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಗಳು. ಬಾಲ್ಯದಿಂದಲೇ ಕಲಾ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಂದವರು rachana rai. ಬಾಲ್ಯದಲ್ಲೇ ಭರತನಾಟ್ಯ ಕಲಾವಿದೆ, ಜೊತೆಗೆ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಆಟಗಾರ್ತಿ. rachana rai ತಮ್ಮ ಸಿನಿಮಾ ಜೀವನವನ್ನು ಆರಂಭಿಸಿದ್ದು ತುಳು ಚಿತ್ರರಂಗದಿಂದ. ಅಲ್ಲಿನ ಅಭಿಮಾನಿಗಳು ಮತ್ತು ನಿರ್ದೇಶಕರ ಗಮನ ಸೆಳೆದ ಬಳಿಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ನೀಡಿದರು Rachana Rai. D boss Darshan sir ಅವರ the devil ಚಿತ್ರದಲ್ಲಿ ನಾಯಕಿಯಾಗಿ ಆಯ್ಕೆಯಾಗಿ ಈಗ ಇನ್ನೇನು the devil ತೆರೆಗೆ ಅಪ್ಪಳಿಸಲು ಕೆಲವೇ ಕೆಲವು ದಿನಗಳಿರುವ ಸಂದರ್ಭದಲ್ಲಿ ಈ ಚಿತ್ರದ ಪ್ರಚಾರ ಕಾರ್ಯದ ಜವಾಬ್ದಾರಿಯನ್ನ ಹೆಗಲಿಗೇರಿಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವ ಗಟ್ಟಿಗಿತ್ತಿ ರಚನಾ ರೈರವರು ಕೆಲವು ಸಂದರ್ಶನಗಳಲ್ಲಿ ದರ್ಶನ್ ಸರ್ ನೀಡಿದ ಈ ಒಂದು ಅವಕಾಶ ಅವರ ಜೀವನವನ್ನೇ ಬದಲಾಯಿಸಿತು ಅಂತ ದರ್ಶನ್ ರವರನ್ನ ನೆನೆಸ್ಕೊಳ್ತಾರೆ. ಶೂಟಿಂಗ್ ವೇಳೆ rachana rai ತನ್ನ ಸಮರ್ಪಣೆ ಮತ್ತು ಪರಿಶ್ರಮ, ನ್ಯಾಚುರಲ್ ನಟನೆಯಿಂದ ತಂಡದ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಥೈಲ್ಯಾಂಡ್ ಹಾಗೂ ಇನ್ನಿತರ ಸ್ಥಳಗಳಲ್ಲಿ ನಡೆದ ಕಠಿಣ ಶೂಟಿಂಗ್ಗಳಲ್ಲೂ ಹೊಸಮುಖವಾಗಿದ್ದರೂ ಸಹ ಶಾಂತ ರೀತಿಯಲ್ಲಿ ಪ್ರೊಫೆಷನಲ್ ಆಟಿಟ್ಯೂಡ್ನೊಂದಿಗೆ ನಟನೆಯನ್ನ ಮಾಡಿ ತೋರಿಸಿದ್ದಾರೆ rachana rai. Rachana rai ಅವರದು natural beauty, simple personality, down to earth attitude ಇರ್ತಕ್ಕಂಥ ಇವರು ತಾವು ಬೆಳೆದು ಬಂದ ದಾರಿಯನ್ನ ಮರೆತಿಲ್ಲ. ಪುತ್ತೂರಿನ ಹುಡುಗಿ ಅನ್ನೋದು ಇವರಿಗೆ ಹೆಮ್ಮೆ. ಇಂತಹ rachana rai ಕಣ್ಣೀರು ಹಾಕುತ್ತಿರುವ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. rachana rai ಕಣ್ಣೀರು ಹಾಕಲು ಕಾರಣ ಇಲ್ಲಿದೆ ನೋಡಿ. ಮೊದಲೇ ಹೇಳಿದ ಹಾಗೆ the devil ಚಿತ್ರದ ಪ್ರಚಾರ ಕಾರ್ಯದಲ್ಲಿ rachana rai ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಅವರು ತುಮಕೂರಿಗೆ ಭೇಟಿ ನೀಡಿದ್ರು. ಭೇಟಿ ನೀಡಿದ ಸಂದರ್ಭದಲ್ಲಿ dboss ಅಭಿಮಾನಿಗಳು ನೀಡಿದ ಅಭಿಮಾನಕ್ಕೆ, ಪ್ರೀತಿಗೆ rachana rai ಮನಸೋತು ಹೋಗಿದ್ದಾರೆ. dboss Darshan ನಾಯಕಿಯರಿಗೆ ಅಭಿಮಾನಿಗಳು ತೋರುವ ಪ್ರೀತಿ ಬೇರೆ ಲೆವೆಲ್ನಲ್ಲೇ ಇರುತ್ತೆ. ಸಾವಿರಾರು ಅಭಿಮಾನಿಗಳ ಜೊತೆ the devil ಪ್ರಚಾರ ಆರಂಭಿಸಿದ ರಚನಾ ರೈಗೆ ಅವರ ಆಗಮನದಿಂದ ಅವರು ಕಾರ್ಯಕ್ರಮ ಮುಗಿಸಿ ಹೋಗುವವರೆಗೂ ಅಭಿಮಾನಿಗಳು ಮುತ್ತುವರೆದಿದ್ದಾರೆ. ಅದರಲ್ಲೂ ಕಾರ್ಯಕ್ರಮ ಮುಗಿಸಿ ಹೋಗುವಾಗ ದಾರಿಯುದ್ದಕ್ಕೂ ಸುತ್ತುವರೆದ ಎಂಟರಿಂದ ಹತ್ತು ವರ್ಷದ ಪುಟಾಣಿಗಳು ಜೈ dboss, ಜೈ dboss ಎನ್ನುತ್ತಾ ರಚನಾ ರೈಗೂ ಜೈಕಾರ ಹಾಕಿ ಅಭಿಮಾನ ತೋರಿದ ರೀತಿ ಕಂಡು rachana rai ಕಣ್ತುಂಬಿಕೊಂಡಿದ್ದಾರೆ.
ಅಭಿಮಾನಿಗಳ ನಿಷ್ಕಲ್ಮಶ ಪ್ರೀತಿ Rachana rai ಕಣ್ಣೀರು ಹಾಕುವಂತೆ ಮಾಡಿದೆ. ಆದರೆ ಅವು ನೋವಿನಿಂದ ಹೊರಬಂದ ಕಣ್ಣೀರಲ್ಲ, ಸಂತೋಷಕ್ಕೆ ಸುರಿದ ಆನಂದ ಬಾಷ್ಪಗಳು. ದ ಡೆವಿಲ್ನಿಂದ ಪ್ರಾರಂಭವಾಗಿರುವ Rachana rai ಅವರ ಸಿನಿ ಜೀವನ ಯಶಸ್ಸಿನಿಂದ ಕೂಡಿರಲಿ ಎಂಬುದೇ ಎಲ್ಲರ ಆಶಯ.